ಮುಡಾ ಹಗರಣವನ್ನು ಸಿಬಿಐ ತನಿಖೆ ವಹಿಸಬೇಕೆನ್ನುವಂಥ ಕೋರಿ ಏನೋ ಒಂದು ಅರ್ಜಿ ಸಲ್ಲಿಸಿದ್ರು ಸ್ನೇಹಮಯಿ ಕೃಷ್ಣ ಅವರು. ಅರ್ಜಿಗೆ ಸಂಬಂಧಪಟ್ಟಂತೆ ವಿಚಾರಣೆ ಇವತ್ತು ಧಾರವಾಡದ ಹೈಕೋರ್ಟ್ನಲ್ಲಿ ಆಗಿದ್ದು, ಜನವರಿ 27ಕ್ಕೆ ವಿಚಾರಣೆ ಕೂಡ ಈಗ ಮುಂದೂಡಿಕೆ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಸ್ನೇಹಮಯಿ ಕೃಷ್ಣ ಅವರು ನಮ್ಮೊಂದಿಗಿದ್ರೆ ಅವರನ್ನೇ ಮಾತನಾಡಿಸ. ಸರ್, ಇವತ್ತು ಯಾವ ರೀತಿ ವಾದ ಪ್ರತಿವಾದ ಎಲ್ಲ ಆಯಿತು, ಆಮೇಲೆ ಜನವರಿ 27ಕ್ಕೆ ಮುಂದೂಡಿದ್ರೆ ಏನೇನು ಇವನ್ನ ಪಾಯಿಂಟ್ಸ್ಗಳನ್ನ ಹಾಕಿ ಇವತ್ತು ಮುಂದೂಡಿದ್ರು?
ಸರ್, ಈ ಪ್ರಕರಣವನ್ನು ಸಿಬಿಐಗೆ ವಹಿಸೋದಕ್ಕೆ ಕಾರಣಗಳೇನು ಅನ್ನೋದ್ರ ಬಗ್ಗೆ ನಮ್ಮ ವಕೀಲರು ಮಾನ್ಯ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಸೊ ಮುಖ್ಯವಾಗಿ ಮುಖ್ಯಮಂತ್ರಿ siddaramaiah ಅದನ್ನು ಏನು 14 ನಿವೇಶನಗಳನ್ನು ತಮ್ಮ ಕುಟುಂಬದ ಹೆಸರು ಪಡ್ಕೊಂಡಿದ್ರು. ಆ 14 ನಿವೇಶನಗಳನ್ನು ನಾವು ದೂರು ದಾಖಲು ಮಾಡಿದ ಕೆಲವೇ ದಿನಗಳಲ್ಲಿ ವಾಪಸ್ ಕೊಟ್ಟಿರುವಂಥದ್ದು. ಅಂದರೆ ವಾಪಸ್ ಕೊಡುವ ಮೂಲಕ ತಮ್ಮ ಕೃತ್ಯವನ್ನು ಸ್ವತಃ ಒಪ್ಕೊಂಡಿರೋ ಬಗ್ಗೆ ಮನವರಿಕೆ ಮಾಡಿಕೊಟ್ರು. ಮತ್ತು ಇವ್ರ ಜೊತೆ ಮೂಡ ಅಧಿಕಾರಿಗಳು, ಲೋಕಾಯುಕ್ತ ಅಧಿಕಾರಿಗಳು ಯಾವ ರೀತಿ ಶಾಮೀಲಾಗಿದ್ದಾರೆ, ಅವ್ರನ್ನ ರಕ್ಷಣೆ ಮಾಡುವಂಥ ಕೆಲಸಗಳನ್ನ ಹೇಗೆ ಮಾಡಿರೋ ಅನ್ನೋದು ಕೂಡ ದಾಖಲಾತಿಗಳ ಸಮೇತ ಒಂದು ಮನವಿಯನ್ನು ವಾದವನ್ನು ಮಂಡನೆ ಮಾಡಿದ್ದಾರೆ. ಅಂದರೆ ಈ ನಾವು ದೂರು ದಾಖಲು ಮಾಡೋಕ್ಕಿಂತ ಮುಂಚೆ ಸ್ವಯಂ ಪ್ರೇರಿತ ದೂರು ದಾಖಲು ಮಾಡ್ಕೊಂಡಂಥ ಲೋಕಾಯುಕ್ತ ಪೊಲೀಸರು ಕಡತವನ್ನು ವಶಕ್ಕೆ ಪಡ್ಕೊಳ್ಳೋದ್ರ ಬದಲು ಆ ಕಡತವನ್ನು ಅಧಿಕಾರಿಗಳು ಮತ್ತು ಸಚಿವರು ತಗೊಂಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಆ ಪ್ರಕರಣ ಮುಕ್ತಾಯ ಮಾಡೋದನ್ನು ವಿವರವಾಗಿ ವಿವರಿಸಿದ್ದಾರೆ. ಸೊ ಇದನ್ನೆಲ್ಲ ಆಲಿಸಿದಂಥ ಮಾನ್ಯ ನ್ಯಾಯಾಲಯ ಎದುರುದಾರರಿಗೆ ಅದು ಪ್ರತಿವಾದ ಮಂಡನೆ ಮಾಡೋದಕ್ಕೆ ಕೇಳಿದಾಗ ಅವರು ಸಮಯಾವಕಾಶ ಬೇಕು ಅಂತ ಕೇಳಿದ್ರಿಂದ ಸೊ ಇದೇ ಜನವರಿ 27ನೇ ತಾರೀಕಿಗೆ ಅವ್ರಿಗೂ ಕಾಲಾವಕಾಶ ನೀಡಿದ್ದಾರೆ.
ಸರ್, ಈಗ ನಿಮಗೆ ಸಂಬಂಧಪಟ್ಟಂತೆ ಅವರ ಆಕ್ಷೇಪಣೆಗಳ ಪ್ರತಿಗಳೆಲ್ಲ ಇವತ್ತು ಬೆಳಗ್ಗೆ ಸಿಕ್ಕಿದವು ಏನು?
ಸರ್, ಅದು ಇವತ್ತು ಕೊಟ್ಟಿದ್ದಾರೆ. ಅದು ಇನ್ನೂ ನಾವು ಅದರಲ್ಲಿ ಏನು ತಕರಾರು ಅರ್ಜಿ ಹಾಕಿದರೆ ಸೊ ಇನ್ನೂ ಗಮನಿಸಿಲ್ಲ ಸರ್.
ಅಲ್ಲ ಸರ್, ಇದರಲ್ಲಿ ಇಡಿಯನ್ನು ಕೂಡ ಭಾಗಿ ಮಾಡ್ಕೊಳ್ಬೇಕಂತ ಒಂದು ಇವತ್ತು ಕೂಡ ಒಂದು ಮನವಿ ಸಲ್ಲಿಸಿದ್ರು, ಏನು ಸರ್ ಅದೇನು?
ಇಲ್ಲ ಸರ್, ನಾವು ಕಳೆದ ವಿಚಾರಣೆ ದಿನಾಂಕದಲ್ಲೇ ಮನವಿ ಮಾಡ್ಕೊಂಡಿವಿ. ಅದಕ್ಕೂ ಕೂಡ ತಕರಾರು ಅರ್ಜಿ ಸಲ್ಲಿಸೋದಕ್ಕೆ ಕಾಲಾವಕಾಶನ ಕೊಟ್ಟಿರೋಂಥದ್ದು. ಸೊ ಯಾಕೆಂದರೆ ಈಗಾಗಲೇ ಇದೇ ಪ್ರಕರಣಕ್ಕೆ ವಿಚಾರಣೆಗೆ ಸಂಬಂಧಪಟ್ಟಾಗೆ ಸೊ ಇಡಿ ಅವರು ತನಿಖೆ ನಡೆಸ್ತಾ ಇದ್ದಾರೆ, ಸಾಕಷ್ಟು ತನಿಖೆ ನಡೆಸಿರೋದ್ರಿಂದ ಸೊ ಅವ್ರನ್ನೂ ಕೂಡ ಈ ಒಂದು ಪ್ರಕರಣದಲ್ಲಿ ಪ್ರತಿವಾದಿಯನ್ನು ಮಾಡಬೇಕು ಅಂತೇಳಿ ನಾವು ಮನವಿ ಸಲ್ಲಿಸ್ಕೊಂಡಿರೋದು.
ಸರ್, ಇವತ್ತಿನ ಇದರಲ್ಲಿ ವಿಚಾರಣೆಯಲ್ಲಿ ನಿಮ್ಮ ವಕೀಲರು ಕೂಡ ಸಾಕಷ್ಟು ಸುದೀರ್ಘವಾದ ವಾದವನ್ನು ಮಾಡಿದರು ಮತ್ತು ಅದಕ್ಕೆ ಪೂರಕವಾಗಿ ಏನಾದರೂ ದಾಖಲೆಗಳನ್ನೇನಾದರೂ ಸಲ್ಲಿಸಿದ್ದಾರೆ ಇವತ್ತು ಮಾನ್ಯ ನ್ಯಾಯಾಲಯ?
ಹೌದು ಸರ್, ಈಗ ಲೋಕಾಯುಕ್ತರು ನಾವು ಏನು ಹೇಳಿದ್ವಿ, ನಾವು ದೂರು ದಾಖಲು ಮಾಡೋಕ್ಕಿಂತ ಮುಂಚೆ ಲೋಕಾಯುಕ್ತರು ಯಾವ ರೀತಿ ಸ್ವಯಂ ಪ್ರೇರಿತ ದೂರು ದಾಖಲು ಮಾಡ್ಕೊಂಡಿದ್ರು ಮತ್ತು ಸರ್ಚ್ ವಾರಂಟನ್ನು ಪಡ್ಕೊಂಡು ದಾಖಲಾತಿಗಳನ್ನು ವಶಪಡಿಸ್ಕೊಳ್ಳುವಂಥ ಸಂದರ್ಭದಲ್ಲಿ ಹೇಗೆ ಅಧಿಕಾರಿಗಳು ಮತ್ತು ಸಚಿವರು ಬಂದು 140 ಕಡತಗಳನ್ನು ತಗೊಂಡೋಗಿದ್ದಾರೆ, ಆ ಒಂದು ಕಾರಣವನ್ನು ಇಟ್ಕೊಂಡು ಈ ಪ್ರಕರಣ ಹೇಗೆ ಮುಕ್ತಾಯ ಮಾಡೋದ್ರ ಅನ್ನೋ ಬಗ್ಗೆ ಸೊ ದಾಖಲಾತಿಗಳ ಸಮೇತ ಒಂದು ವಿವರವಾದ ವಾದವನ್ನು ಮಂಡನೆ ಮಾಡಿದ್ದಾರೆ.
ಇದಿಷ್ಟು ಸ್ನೇಹಮಯಿ ಕೃಷ್ಣ ಅವರ ಮಾತುಗಳು. ಏನಂದ್ರೆ ಇವತ್ತಿನ ವಿಚಾರಣೆ ಸಂದರ್ಭದಲ್ಲಿ ಲೋಕಾಯುಕ್ತ ತನಿಖೆಗೆ ಸಂಬಂಧಪಟ್ಟಂತ ಕೆಲವೊಂದು ದಾಖಲೆಗಳನ್ನು ಕೂಡ ಏನಂತಾರೆ ಮಾನ್ಯ ನ್ಯಾಯಾಲಯಕ್ಕೆ ಇವತ್ತು ಸಲ್ಲಿಕೆ ಮಾಡಲಾಗಿದೆ. ಇದನ್ನೆಲ್ಲ ಇಟ್ಟುಕೊಂಡು ನಿಂತರ ಆಕ್ಷೇಪಣೆ ಸಲ್ಲಿಸೋದು ಕೂಡ ಏನಂತಾರೆ ಪ್ರತಿವಾದಿ ಪರ ವಕೀಲರಿಗೆ ಅವಕಾಶವನ್ನು ಕೂಡ ಕೇಳಿದ್ದು, ಜನವರಿ 27ಕ್ಕೆ ಇದಕ್ಕೆ ಸಂಬಂಧಪಟ್ಟಂತ ಮುಂದಿನ ವಿಚಾರಣೆ ನಡೆಯಲಿದೆ. DV Kamma, Republic Kannada, Dharwad. Muda ಹಗರಣವನ್ನು ಸಿಬಿಐ ತನಿಖೆ ವಹಿಸಬೇಕೆನ್ನುವಂಥ ಕೋರಿ ಏನೋ ಒಂದು ಅರ್ಜಿ ಸಲ್ಲಿಸಿದ್ರು ಸ್ನೇಹಮಯಿ ಕೃಷ್ಣ ಅವರು. ಅರ್ಜಿಗೆ ಸಂಬಂಧಪಟ್ಟಂತೆ ವಿಚಾರಣೆ ಇವತ್ತು ಧಾರವಾಡದ ಹೈಕೋರ್ಟ್ನಲ್ಲಿ ಆಗಿದ್ದು, ಜನವರಿ 27ಕ್ಕೆ ವಿಚಾರಣೆ ಕೂಡ ಈಗ ಮುಂದೂಡಿಕೆ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಸ್ನೇಹಮಯಿ ಕೃಷ್ಣ ಅವರು ನಮ್ಮೊಂದಿಗಿದ್ರೆ ಅವರನ್ನೇ ಮಾತನಾಡಿಸ. ಸರ್, ಇವತ್ತು ಯಾವ ರೀತಿ ವಾದ ಪ್ರತಿವಾದ ಎಲ್ಲ ಆಯಿತು, ಆಮೇಲೆ ಜನವರಿ 27ಕ್ಕೆ ಮುಂದೂಡಿದ್ರೆ ಏನೇನು ಇವನ್ನ ಪಾಯಿಂಟ್ಸ್ಗಳನ್ನ ಹಾಕಿ ಇವತ್ತು ಮುಂದೂಡಿದ್ರು?
ಸರ್, ಈ ಪ್ರಕರಣವನ್ನು ಸಿಬಿಐಗೆ ವಹಿಸೋದಕ್ಕೆ ಕಾರಣಗಳೇನು ಅನ್ನೋದ್ರ ಬಗ್ಗೆ ನಮ್ಮ ವಕೀಲರು ಮಾನ್ಯ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಸೊ ಮುಖ್ಯವಾಗಿ ಮುಖ್ಯಮಂತ್ರಿ siddaramaiah ಅದನ್ನು ಏನು 14 ನಿವೇಶನಗಳನ್ನು ತಮ್ಮ ಕುಟುಂಬದ ಹೆಸರು ಪಡ್ಕೊಂಡಿದ್ರು. ಆ 14 ನಿವೇಶನಗಳನ್ನು ನಾವು ದೂರು ದಾಖಲು ಮಾಡಿದ ಕೆಲವೇ ದಿನಗಳಲ್ಲಿ ವಾಪಸ್ ಕೊಟ್ಟಿರುವಂಥದ್ದು. ಅಂದರೆ ವಾಪಸ್ ಕೊಡುವ ಮೂಲಕ ತಮ್ಮ ಕೃತ್ಯವನ್ನು ಸ್ವತಃ ಒಪ್ಕೊಂಡಿರೋ ಬಗ್ಗೆ ಮನವರಿಕೆ ಮಾಡಿಕೊಟ್ರು. ಮತ್ತು ಇವ್ರ ಜೊತೆ ಮೂಡ ಅಧಿಕಾರಿಗಳು, ಲೋಕಾಯುಕ್ತ ಅಧಿಕಾರಿಗಳು ಯಾವ ರೀತಿ ಶಾಮೀಲಾಗಿದ್ದಾರೆ, ಅವ್ರನ್ನ ರಕ್ಷಣೆ ಮಾಡುವಂಥ ಕೆಲಸಗಳನ್ನ ಹೇಗೆ ಮಾಡಿರೋ ಅನ್ನೋದು ಕೂಡ ದಾಖಲಾತಿಗಳ ಸಮೇತ ಒಂದು ಮನವಿಯನ್ನು ವಾದವನ್ನು ಮಂಡನೆ ಮಾಡಿದ್ದಾರೆ. ಅಂದರೆ ಈ ನಾವು ದೂರು ದಾಖಲು ಮಾಡೋಕ್ಕಿಂತ ಮುಂಚೆ ಸ್ವಯಂ ಪ್ರೇರಿತ ದೂರು ದಾಖಲು ಮಾಡ್ಕೊಂಡಂಥ ಲೋಕಾಯುಕ್ತ ಪೊಲೀಸರು ಆ ಕಡತವನ್ನು ವಶಕ್ಕೆ ಪಡ್ಕೊಳ್ಳೋದ್ರ ಬದಲು ಆ ಕಡತವನ್ನು ಅಧಿಕಾರಿಗಳು ಮತ್ತು ಸಚಿವರು ತಗೊಂಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಆ ಪ್ರಕರಣ ಮುಕ್ತಾಯ ಮಾಡೋದನ್ನು ವಿವರವಾಗಿ ವಿವರಿಸಿದ್ದಾರೆ. ಸೊ ಇದನ್ನೆಲ್ಲ ಆಲಿಸಿದಂಥ ಮಾನ್ಯ ನ್ಯಾಯಾಲಯ ಎದುರುದಾರರಿಗೆ ಅದು ಪ್ರತಿವಾದ ಮಂಡನೆ ಮಾಡೋದಕ್ಕೆ ಕೇಳಿದಾಗ ಅವರು ಸಮಯಾವಕಾಶ ಬೇಕು ಅಂತ ಕೇಳಿದ್ರಿಂದ ಸೊ ಇದೇ ಜನವರಿ 27ನೇ ತಾರೀಕಿಗೆ ಅವ್ರಿಗೂ ಕಾಲಾವಕಾಶ ನೀಡಿದ್ದಾರೆ.
ಸರ್, ಈಗ ನಿಮಗೆ ಸಂಬಂಧಪಟ್ಟಂತೆ ಅವರ ಆಕ್ಷೇಪಣೆಗಳ ಪ್ರತಿಗಳೆಲ್ಲ ಇವತ್ತು ಬೆಳಗ್ಗೆ ಸಿಕ್ಕಿದವು ಏನು?
ಸರ್, ಅದು ಇವತ್ತು ಕೊಟ್ಟಿದ್ದಾರೆ. ಅದು ಇನ್ನೂ ನಾವು ಅದ್ರಲ್ಲಿ ಏನು ತಕರಾರು ಅರ್ಜಿ ಹಾಕಿದರೆ ಸೊ ಇನ್ನೂ ಗಮನಿಸಿಲ್ಲ ಸರ್.
ಅಲ್ಲ ಸರ್, ಇದರಲ್ಲಿ ಇಡಿಯನ್ನು ಕೂಡ ಭಾಗಿ ಮಾಡ್ಕೊಳ್ಬೇಕಂತ ಒಂದು ಇವತ್ತು ಕೂಡ ಒಂದು ಮನವಿ ಸಲ್ಲಿಸಿದ್ರು, ಏನು ಸರ್ ಅದೇನು?
ಇಲ್ಲ ಸರ್, ನಾವು ಕಳೆದ ವಿಚಾರಣೆ ದಿನಾಂಕದಲ್ಲೇ ಮನವಿ ಮಾಡ್ಕೊಂಡ್ವಿ. ಅದಕ್ಕೂ ಕೂಡ ತಕರಾರು ಅರ್ಜಿ ಸಲ್ಲಿಸೋದಕ್ಕೆ ಕಾಲಾವಕಾಶನ ಕೊಟ್ಟಿರೋಂಥದ್ದು. ಸೊ ಯಾಕೆಂದರೆ ಈಗಾಗಲೇ ಇದೇ ಪ್ರಕರಣಕ್ಕೆ ವಿಚಾರಣೆಗೆ ಸಂಬಂಧಪಟ್ಟಾಗೆ ಸೊ ಇಡಿ ಅವರು ತನಿಖೆ ನಡೆಸ್ತಾ ಇದ್ದಾರೆ, ಸಾಕಷ್ಟು ತನಿಖೆ ನಡೆಸಿರೋದ್ರಿಂದ ಸೊ ಅವ್ರನ್ನೂ ಕೂಡ ಈ ಒಂದು ಪ್ರಕರಣದಲ್ಲಿ ಪ್ರತಿವಾದಿಯನ್ನು ಮಾಡಬೇಕು ಅಂತೇಳಿ ನಾವು ಮನವಿ ಸಲ್ಲಿಸ್ಕೊಂಡಿರೋದು.
ಸರ್, ಇವತ್ತಿನ ಇದರಲ್ಲಿ ವಿಚಾರಣೆಯಲ್ಲಿ ನಿಮ್ಮ ವಕೀಲರು ಕೂಡ ಸಾಕಷ್ಟು ಸುದೀರ್ಘವಾದ ವಾದವನ್ನು ಮಾಡಿದರು ಮತ್ತು ಅದಕ್ಕೆ ಪೂರಕವಾಗಿ ಏನಾದರೂ ದಾಖಲೆಗಳನ್ನೇನಾದರೂ ಸಲ್ಲಿಸಿದ್ರೆ ಇವತ್ತು ಮಾನ್ಯ ನ್ಯಾಯಾಲಯ?
ಹೌದು ಸರ್, ಈಗ ಲೋಕಾಯುಕ್ತರು ನಾವು ಏನು ಹೇಳಿದ್ವಿ, ನಾವು ದೂರು ದಾಖಲೆ ಮಾಡೋಕ್ಕಿಂತ ಮುಂಚೆ ಲೋಕಾಯುಕ್ತರು ಯಾವ ರೀತಿ ಸ್ವಯಂ ಪ್ರೇರಿತ ದೂರು ದಾಖಲು ಮಾಡ್ಕೊಂಡಿದ್ರು ಮತ್ತು ಸರ್ಚ್ ವಾರಂಟನ್ನು ಪಡ್ಕೊಂಡು ದಾಖಲಾತಿಗಳನ್ನು ವಶಪಡಿಸ್ಕೊಳ್ಳುವಂಥ ಸಂದರ್ಭದಲ್ಲಿ ಹೇಗೆ ಅಧಿಕಾರಿಗಳು ಮತ್ತು ಸಚಿವರು ಬಂದು 140 ಕಡತಗಳನ್ನು ತಗೊಂಡೋಗಿದ್ದಾರೆ, ಆ ಒಂದು ಕಾರಣವನ್ನು ಇಟ್ಕೊಂಡು ಈ ಪ್ರಕರಣ ಹೇಗೆ ಮುಕ್ತಾಯ ಮಾಡೋದ್ರ ಅನ್ನೋದ್ರ ಬಗ್ಗೆ ಸೊ ದಾಖಲಾತಿಗಳ ಸಮೇತ ಒಂದು ವಿವರವಾದ ವಾದವನ್ನು ಮಂಡನೆ ಮಾಡಿದ್ದಾರೆ.
ಇದಿಷ್ಟು ಸ್ನೇಹಮಯಿ ಕೃಷ್ಣ ಅವರ ಮಾತುಗಳು. ಏನಂದ್ರೆ ಇವತ್ತಿನ ವಿಚಾರಣೆ ಸಂದರ್ಭದಲ್ಲಿ ಲೋಕಾಯುಕ್ತ ತನಿಖೆಗೆ ಸಂಬಂಧಪಟ್ಟಂತ ಕೆಲವೊಂದು ದಾಖಲೆಗಳನ್ನು ಕೂಡ ಏನಂತಾರೆ ಮಾನ್ಯ ನ್ಯಾಯಾಲಯಕ್ಕೆ ಇವತ್ತು ಸಲ್ಲಿಕೆ ಮಾಡಲಾಗಿದೆ. ಇದನ್ನೆಲ್ಲ ಇಟ್ಟುಕೊಂಡು ಏನಂತಾರೆ ಆಕ್ಷೇಪಣೆ ಸಲ್ಲಿಸೋದು ಕೂಡ ಏನಂತಾರೆ ಪ್ರತಿವಾದಿ ಪರ ವಕೀಲರಿಗೆ ಅವಕಾಶವನ್ನು ಕೂಡ ಕೇಳಿದ್ದು ಜನವರಿ 27ಕ್ಕೆ ಇದಕ್ಕೆ ಸಂಬಂಧಪಟ್ಟಂತ ಮುಂದಿನ ವಿಚಾರಣೆ ನಡೆಯಲಿದೆ. DV Kamma, Republic Kannada, Dharwad. MUDA ಹಗರಣವನ್ನು CBI ತನಿಖೆ ವಹಿಸಬೇಕೆನ್ನುವಂಥ ಕೋರಿ ಏನೋ ಒಂದು ಅರ್ಜಿ ಸಲ್ಲಿಸಿದ್ರು ಸ್ನೇಹಮಯಿ ಕೃಷ್ಣ ಅವರು. ಅರ್ಜಿಗೆ ಸಂಬಂಧಪಟ್ಟಂತ ವಿಚಾರಣೆ ಇವತ್ತು ಧಾರವಾಡದ ಹೈಕೋರ್ಟ್ನಲ್ಲಿ ಆಗಿದ್ದು ಜನವರಿ 27ಕ್ಕೆ ವಿಚಾರಣೆ ಕೂಡ ಈಗ ಮುಂದೂಡಿಕೆ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಸ್ನೇಹಮಯಿ ಕೃಷ್ಣ ಅವರು ನಮ್ಮೊಂದಿಗಿದ್ರೆ ಅವರನ್ನೇ ಮಾತನಾಡ್ತಾರೆ. ಸರ್, ಇವತ್ತು ಯಾವ ರೀತಿ ವಾದ ಪ್ರತಿವಾದ ಎಲ್ಲ ಆಯಿತು, ಆಮೇಲೆ ಜನವರಿ 27ಕ್ಕೆ ಮುಂದೂಡಿದ್ರೆ ಏನೇನು ಇವನ್ನ ಪಾಯಿಂಟ್ಸ್ಗಳನ್ನ ಹಾಕಿ ಇವತ್ತು ಮುಂದೂಡಿದ್ದಾರೆ?
ಸರ್, ಈ ಪ್ರಕರಣವನ್ನು CBIಗೆ ವಹಿಸೋದಕ್ಕೆ ಕಾರಣಗಳೇನು ಅನ್ನೋದ್ರ ಬಗ್ಗೆ ನಮ್ಮ ವಕೀಲರು ಮಾನ್ಯ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಸೊ ಮುಖ್ಯವಾಗಿ ಮುಖ್ಯಮಂತ್ರಿ siddaramaiah ಅದನ್ನು ಏನು 14 ನಿವೇಶನಗಳನ್ನು ತಮ್ಮ ಕುಟುಂಬದ ಹೆಸರು ಪಡ್ಕೊಂಡಿದ್ರು. ಆ 14 ನಿವೇಶನಗಳನ್ನು ನಾವು ದೂರು ದಾಖಲು ಮಾಡಿದ ಕೆಲವೇ ದಿನಗಳಲ್ಲಿ ವಾಪಸ್ ಕೊಟ್ಟಿರುವಂಥದ್ದು. ಅಂದರೆ ವಾಪಸ್ ಕೊಡುವ ಮೂಲಕ ತಮ್ಮ ಕೃತ್ಯವನ್ನು ಸ್ವತಃ ಒಪ್ಕೊಂಡಿರೋ ಬಗ್ಗೆ ಮನವರಿಕೆ ಮಾಡಿಕೊಟ್ರು. ಮತ್ತು ಇವ್ರ ಜೊತೆ ಮೂಡ ಅಧಿಕಾರಿಗಳು, ಲೋಕಾಯುಕ್ತ ಅಧಿಕಾರಿಗಳು ಯಾವ ರೀತಿ ಶಾಮೀಲಾಗಿದ್ದಾರೆ, ಅವ್ರನ್ನ ರಕ್ಷಣೆ ಮಾಡುವಂಥ ಕೆಲಸಗಳನ್ನ ಹೇಗೆ ಮಾಡಿರೋ ಅನ್ನೋದು ಕೂಡ ದಾಖಲಾತಿಗಳ ಸಮೇತ ಒಂದು ಮನವಿಯನ್ನು ವಾದವನ್ನು ಮಂಡನೆ ಮಾಡಿದ್ದಾರೆ. ಅಂದರೆ ಈ ನಾವು ದೂರು ದಾಖಲೆ ಮಾಡೋಕ್ಕಿಂತ ಮುಂಚೆ ಸ್ವಯಂ ಪ್ರೇರಿತ ದೂರು ದಾಖಲು ಮಾಡ್ಕೊಂಡಂಥ ಲೋಕಾಯುಕ್ತ ಪೊಲೀಸರು ಆ ಕಡತವನ್ನು ವಶಕ್ಕೆ ಪಡ್ಕೊಳ್ಳೋ ಬದಲು ಆ ಕಡತವನ್ನು ಅಧಿಕಾರಿಗಳು ಮತ್ತು ಸಚಿವರು ತಗೊಂಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಆ ಪ್ರಕರಣ ಮುಕ್ತಾಯ ಮಾಡೋದನ್ನು ವಿವರವಾಗಿ ವಿವರಿಸಿದ್ದಾರೆ. ಸೊ ಇದನ್ನೆಲ್ಲ ಆಲಿಸಿದಂಥ ಮಾನ್ಯ ನ್ಯಾಯಾಲಯ ಎದುರುದಾರರಿಗೆ ಅದು ಪ್ರತಿವಾದ ಮಂಡನೆ ಮಾಡೋದಕ್ಕೆ ಕೇಳಿದಾಗ ಅವರು ಸಮಯಾವಕಾಶ ಬೇಕು ಅಂತ ಕೇಳಿದ್ರಿಂದ ಸೊ ಇದೇ ಜನವರಿ 27ನೇ ತಾರೀಕಿಗೆ ಅವ್ರಿಗೂ ಕಾಲಾವಕಾಶ ನೀಡಿದ್ದಾರೆ.
ಸರ್, ಈಗ ನಿಮಗೆ ಸಂಬಂಧಪಟ್ಟಂತೆ ಅವರ ಆಕ್ಷೇಪಣೆಗಳ ಪ್ರತಿಗಳೆಲ್ಲ ಇವತ್ತು ಬೆಳಗ್ಗೆ ಸಿಕ್ಕಿದವು ಏನು?
ಸರ್, ಅದು ಇವತ್ತು ಕೊಟ್ಟಿದ್ದಾರೆ. ಅದ್ರ ಇನ್ನೂ ನಾವು ಅದರಲ್ಲಿ ಏನು ತಕರಾರು ಅರ್ಜಿ ಹಾಕಿದರೆ ಸೊ ಇನ್ನೂ ಗಮನಿಸಿಲ್ಲ ಸರ್.
ಅಲ್ಲ ಸರ್, ಇದರಲ್ಲಿ ಇಡಿಯನ್ನು ಕೂಡ ಭಾಗಿ ಮಾಡ್ಕೊಳ್ಬೇಕಂತ ಒಂದು ಇವತ್ತು ಕೂಡ ಒಂದು ಮನವಿ ಸಲ್ಲಿಸಿದ್ರು, ಏನು ಸರ್ ಅದೇನು?
ಇಲ್ಲ ಸರ್, ನಾವು ಕಳೆದ ವಿಚಾರಣೆ ದಿನಾಂಕದಲ್ಲೇ ಮನವಿ ಮಾಡ್ಕೊಂಡಿವಿ. ಅದಕ್ಕೂ ಕೂಡ ತಕರಾರು ಅರ್ಜಿ ಸಲ್ಲಿಸೋದಕ್ಕೆ ಕಾಲಾವಕಾಶನ ಕೊಟ್ಟಿರೋಂಥದ್ದು. ಸೊ ಯಾಕೆಂದರೆ ಈಗಾಗಲೇ ಇದೇ ಪ್ರಕರಣಕ್ಕೆ ವಿಚಾರಣೆಗೆ ಸಂಬಂಧಪಟ್ಟಾಗೆ ಸೊ ಇಡಿ ಅವರು ತನಿಖೆ ನಡೆಸ್ತಾ ಇದ್ದಾರೆ, ಸಾಕಷ್ಟು ತನಿಖೆ ನಡೆಸಿರೋದ್ರಿಂದ ಸೊ ಅವ್ರನ್ನೂ ಕೂಡ ಈ ಒಂದು ಪ್ರಕರಣದಲ್ಲಿ ಪ್ರತಿವಾದಿಯನ್ನು ಮಾಡಬೇಕು ಅಂತೇಳಿ ನಾವು ಮನವಿ ಸಲ್ಲಿಸ್ಕೊಂಡಿರೋದು.
ಸರ್, ಇವತ್ತಿನ ಇದರಲ್ಲಿ ವಿಚಾರಣೆಯಲ್ಲಿ ನಿಮ್ಮ ವಕೀಲರು ಕೂಡ ಸಾಕಷ್ಟು ಸುದೀರ್ಘವಾದ ವಾದವನ್ನು ಮಾಡಿದರು ಮತ್ತು ಅದಕ್ಕೆ ಪೂರಕವಾಗಿ ಏನಾದರೂ ದಾಖಲೆಗಳನ್ನೇನಾದರೂ ಸಲ್ಲಿಸಿದ್ದಾರೆ ಇವತ್ತು ಮಾನ್ಯ ನ್ಯಾಯಾಲಯ?
ಹೌದು ಸರ್, ಈಗ ಲೋಕಾಯುಕ್ತರು ನಾವು ಏನು ಹೇಳಿದ್ವಿ, ನಾವು ದೂರು ದಾಖಲೆ ಮಾಡೋಕ್ಕಿಂತ ಮುಂಚೆ ಲೋಕಾಯುಕ್ತರು ಯಾವ ರೀತಿ ಸ್ವಯಂ ಪ್ರೇರಿತ ದೂರು ದಾಖಲು ಮಾಡ್ಕೊಂಡಿದ್ರು ಮತ್ತು ಸರ್ಚ್ ವಾರಂಟನ್ನು ಪಡ್ಕೊಂಡು ದಾಖಲಾತಿಗಳನ್ನು ವಶಪಡಿಸ್ಕೊಳ್ಳುವಂಥ ಸಂದರ್ಭದಲ್ಲಿ ಹೇಗೆ ಅಧಿಕಾರಿಗಳು ಮತ್ತು ಸಚಿವರು ಬಂದು 140 ಕಡತಗಳನ್ನು ತಗೊಂಡೋಗಿದ್ದಾರೆ, ಆ ಒಂದು ಕಾರಣವನ್ನು ಇಟ್ಕೊಂಡು ಈ ಪ್ರಕರಣ ಹೇಗೆ ಮುಕ್ತಾಯ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಸೊ ದಾಖಲಾತಿಗಳ ಸಮೇತ ಒಂದು ವಿವರವಾದ ವಾದವನ್ನು ಮಂಡನೆ ಮಾಡಿದ್ದಾರೆ.
ಇದಿಷ್ಟು ಸ್ನೇಹಮಯಿ ಕೃಷ್ಣ ಅವರ ಮಾತುಗಳು. ಏನಂದ್ರೆ ಇವತ್ತಿನ ವಿಚಾರಣೆ ಸಂದರ್ಭದಲ್ಲಿ ಲೋಕಾಯುಕ್ತ ತನಿಖೆಗೆ ಸಂಬಂಧಪಟ್ಟಂತೆ ಕೆಲವೊಂದು ದಾಖಲೆಗಳನ್ನು ಕೂಡ ಏನಂತಾರೆ ಮಾನ್ಯ ನ್ಯಾಯಾಲಯಕ್ಕೆ ಇವತ್ತು ಸಲ್ಲಿಕೆ ಮಾಡಲಾಗಿದೆ. ಇದನ್ನೆಲ್ಲ ಇಟ್ಟುಕೊಂಡು ಏನಂತಾರೆ ಆಕ್ಷೇಪಣೆ ಸಲ್ಲಿಸೋದು ಕೂಡ ಏನಂತಾರೆ ಪ್ರತಿವಾದಿ ಪರ ವಕೀಲರಿಗೆ ಅವಕಾಶವನ್ನು ಕೂಡ ಕೇಳಿದ್ದು ಜನವರಿ 27ಕ್ಕೆ ಇದಕ್ಕೆ ಸಂಬಂಧಪಟ್ಟಂತ ಮುಂದಿನ ವಿಚಾರಣೆ ನಡೆಯಲಿದೆ. DV Kamma, Republic Kannada, Dharwad. ಮುಡಾ ಹಗರಣವನ್ನು ಸಿಬಿಐ ತನಿಖೆ ವಹಿಸಬೇಕನ್ನುವಂಥ ಕೋರಿ ಏನೋ ಒಂದು ಅರ್ಜಿ ಸಲ್ಲಿಸಿದ್ರು ಸ್ನೇಹಮಯಿ ಕೃಷ್ಣ ಅವರ. ಅರ್ಜಿಗೆ ಸಂಬಂಧಪಟ್ಟಂತೆ ವಿಚಾರಣೆ ಇವತ್ತು ಧಾರವಾಡದ ಹೈಕೋರ್ಟ್ನಲ್ಲಿ ಆಗಿದ್ದು ಜನವರಿ 27ಕ್ಕೆ ವಿಚಾರಣೆ ಕೂಡ ಈಗ ಮುಂದೂಡಿಕೆ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಸ್ನೇಹಮಯಿ ಕೃಷ್ಣ ಅವರು ನಮ್ಮೊಂದಿಗಿದ್ರೆ ಅವರನ್ನೇ ಮಾತನಾಡಿಸ. ಸರ್, ಇವತ್ತು ಯಾವ ರೀತಿ ವಾದ ಪ್ರತಿವಾದ ಎಲ್ಲ ಆಯಿತು, ಆಮೇಲೆ ಜನವರಿ 27ಕ್ಕೆ ಮುಂದೂಡಿದ್ರೆ ಏನೇನು ಇವನ್ನ ಪಾಯಿಂಟ್ಸ್ಗಳನ್ನ ಹಾಕಿ ಇವತ್ತು ಮುಂದೂಡಿದ್ರು?
ಸರ್, ಈ ಪ್ರಕರಣವನ್ನು ಸಿಬಿಐಗೆ ವಹಿಸೋದಕ್ಕೆ ಕಾರಣಗಳೇನು ಅನ್ನೋದ್ರ ಬಗ್ಗೆ ನಮ್ಮ ವಕೀಲರು ಮಾನ್ಯ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಸೊ ಮುಖ್ಯವಾಗಿ ಮುಖ್ಯಮಂತ್ರಿ siddaramaiah ಅದನ್ನು ಏನು 14 ನಿವೇಶನಗಳನ್ನು ತಮ್ಮ ಕುಟುಂಬದ ಹೆಸರು ಪಡ್ಕೊಂಡಿದ್ರು. ಆ 14 ನಿವೇಶನಗಳನ್ನು ನಾವು ದೂರು ದಾಖಲು ಮಾಡಿದ ಕೆಲವೇ ದಿನಗಳಲ್ಲಿ ವಾಪಸ್ ಕೊಟ್ಟಿರುವಂಥದ್ದು. ಅಂದರೆ ವಾಪಸ್ ಕೊಡುವ ಮೂಲಕ ತಮ್ಮ ಕೃತ್ಯವನ್ನು ಸ್ವತಃ ಒಪ್ಕೊಂಡಿರೋ ಬಗ್ಗೆ ಮನವರಿಕೆ ಮಾಡಿಕೊಟ್ರು. ಮತ್ತು ಇವ್ರ ಜೊತೆ ಮುಡಾ ಅಧಿಕಾರಿಗಳು, ಲೋಕಾಯುಕ್ತ ಅಧಿಕಾರಿಗಳು ಯಾವ ರೀತಿ ಶಾಮೀಲಾಗಿದ್ದಾರೆ, ಅವ್ರನ್ನ ರಕ್ಷಣೆ ಮಾಡುವಂಥ ಕೆಲಸಗಳನ್ನ ಹೇಗೆ ಮಾಡಿರೋ ಅನ್ನೋದು ಕೂಡ ದಾಖಲಾತಿಗಳ ಸಮೇತ ಒಂದು ಮನವಿಯನ್ನು ವಾದವನ್ನು ಮಂಡನೆ ಮಾಡಿದ್ದಾರೆ. ಅಂದರೆ ಈ ನಾವು ದೂರು ದಾಖಲೆ ಮಾಡೋಕ್ಕಿಂತ ಮುಂಚೆ ಸ್ವಯಂ ಪ್ರೇರಿತ ದೂರು ದಾಖಲು ಮಾಡ್ಕೊಂಡಂಥ ಲೋಕಾಯುಕ್ತ ಪೊಲೀಸರು ಆ ಕಡತವನ್ನು ವಶಕ್ಕೆ ಪಡ್ಕೊಳ್ಳೋ ಬದಲು ಆ ಕಡತವನ್ನು ಅಧಿಕಾರಿಗಳು ಮತ್ತು ಸಚಿವರು ತಗೊಂಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಆ ಪ್ರಕರಣ ಮುಕ್ತಾಯ ಮಾಡೋದನ್ನು ವಿವರವಾಗಿ ವಿವರಿಸಿದ್ದಾರೆ. ಸೊ ಇದನ್ನೆಲ್ಲ ಆಲಿಸಿದಂಥ ಮಾನ್ಯ ನ್ಯಾಯಾಲಯ ಎದುರುದಾರರಿಗೆ ಅದು ಪ್ರತಿವಾದ ಮಂಡನೆ ಮಾಡೋದಕ್ಕೆ ಕೇಳಿದಾಗ ಅವರು ಸಮಯಾವಕಾಶ ಬೇಕು ಅಂತ ಕೇಳಿದ್ರಿಂದ ಸೊ ಇದೇ ಜನವರಿ 27ನೇ ತಾರೀಕಿಗೆ ಅವ್ರಿಗೂ ಕಾಲಾವಕಾಶ ನೀಡಿದ್ದಾರೆ.
ಸರ್, ನಿಮಗೆ ಸಂಬಂಧಪಟ್ಟಂತೆ ಅವರ ಆಕ್ಷೇಪಣೆಗಳ ಪ್ರತಿಗಳೆಲ್ಲ ಇವತ್ತು ಬೆಳಗ್ಗೆ ಸಿಕ್ಕಿದವು ಏನು?
ಸರ್, ಅದು ಇವತ್ತು ಕೊಟ್ಟಿದ್ದಾರೆ. ಅದ್ರ ಇನ್ನೂ ನಾವು ಅದ್ರಲ್ಲಿ ಏನು ತಕರಾರು ಅರ್ಜಿ ಹಾಕಿದರೆ ಸೊ ಇನ್ನೂ ಗಮನಿಸಿಲ್ಲ ಸರ್.
ಅಲ್ಲ ಸರ್, ಇದರಲ್ಲಿ ಇಡಿಯನ್ನು ಕೂಡ ಭಾಗಿ ಮಾಡ್ಕೊಳ್ಬೇಕಂತ ಒಂದು ಇವತ್ತು ಕೂಡ ಒಂದು ಮನವಿ ಸಲ್ಲಿಸಿದ್ರು, ಏನು ಸರ್ ಅದೇನು?
ಇಲ್ಲ ಸರ್, ನಾವು ಕಳೆದ ವಿಚಾರಣೆ ದಿನಾಂಕದಲ್ಲೇ ಮನವಿ ಮಾಡ್ಕೊಂಡಿವಿ. ಅದಕ್ಕೂ ಕೂಡ ತಕರಾರು ಅರ್ಜಿ ಸಲ್ಲಿಸೋದಕ್ಕೆ ಕಾಲಾವಕಾಶನ ಕೊಟ್ಟಿರೋಂಥದ್ದು. ಸೊ ಯಾಕೆಂದರೆ ಈಗಾಗಲೇ ಇದೇ ಪ್ರಕರಣಕ್ಕೆ ವಿಚಾರಣೆಗೆ ಸಂಬಂಧಪಟ್ಟಾಗೆ ಸೊ ಇಡಿ ಅವರು ತನಿಖೆ ನಡೆಸ್ತಾ ಇದ್ದಾರೆ, ಸಾಕಷ್ಟು ತನಿಖೆ ನಡೆಸಿರೋದ್ರಿಂದ ಸೊ ಅವ್ರನ್ನೂ ಕೂಡ ಈ ಒಂದು ಪ್ರಕರಣದಲ್ಲಿ ಪ್ರತಿವಾದಿಯನ್ನು ಮಾಡಬೇಕು ಅಂತೇಳಿ ನಾವು ಮನವಿ ಸಲ್ಲಿಸ್ಕೊಂಡಿರೋದು.
ಸರ್, ಇವತ್ತಿನ ಇದರಲ್ಲಿ ವಿಚಾರಣೆಯಲ್ಲಿ ನಿಮ್ಮ ವಕೀಲರು ಕೂಡ ಸಾಕಷ್ಟು ಸುದೀರ್ಘವಾದ ವಾದವನ್ನು ಮಾಡಿದರು ಮತ್ತು ಅದಕ್ಕೆ ಪೂರಕವಾಗಿ ಏನಾದರೂ ದಾಖಲೆಗಳನ್ನೇನಾದರೂ ಸಲ್ಲಿಸಿದ್ದಾರೆ ಇವತ್ತು ಮಾನ್ಯ ನ್ಯಾಯಾಲಯ?
ಹೌದು ಸರ್, ಈಗ ಲೋಕಾಯುಕ್ತರು ನಾವು ಏನು ಹೇಳಿದ್ವಿ, ನಾವು ದೂರು ದಾಖಲೆ ಮಾಡೋಕ್ಕಿಂತ ಮುಂಚೆ ಲೋಕಾಯುಕ್ತರು ಯಾವ ರೀತಿ ಸ್ವಯಂ ಪ್ರೇರಿತ ದೂರು ದಾಖಲೆ ಮಾಡ್ಕೊಂಡಿದ್ರು ಮತ್ತು ಸರ್ಚ್ ವಾರಂಟನ್ನು ಪಡ್ಕೊಂಡು ದಾಖಲಾತಿಗಳನ್ನು ವಶಪಡಿಸ್ಕೊಳ್ಳುವಂಥ ಸಂದರ್ಭದಲ್ಲಿ ಹೇಗೆ ಅಧಿಕಾರಿಗಳು ಮತ್ತು ಸಚಿವರು ಬಂದು 140 ಕಡತಗಳನ್ನು ತಗೊಂಡೋಗಿದ್ದಾರೆ, ಆ ಒಂದು ಕಾರಣವನ್ನು ಇಟ್ಕೊಂಡು ಈ ಪ್ರಕರಣ ಹೇಗೆ ಮುಕ್ತಾಯ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಸೊ ದಾಖಲಾತಿಗಳ ಸಮೇತ ಒಂದು ವಿವರವಾದ ವಾದವನ್ನು ಮಂಡನೆ ಮಾಡಿದ್ದಾರೆ.
ಇದಿಷ್ಟು ಸ್ನೇಹಮಯಿ ಕೃಷ್ಣ ಅವರ ಮಾತುಗಳು. ಏನಂದ್ರೆ ಇವತ್ತಿನ ವಿಚಾರಣೆ ಸಂದರ್ಭದಲ್ಲಿ ಲೋಕಾಯುಕ್ತ ತನಿಖೆಗೆ ಸಂಬಂಧಪಟ್ಟಂತ ಕೆಲವೊಂದು ದಾಖಲೆಗಳನ್ನು ಕೂಡ ಏನಂತಾರೆ ಮಾನ್ಯ ನ್ಯಾಯಾಲಯಕ್ಕೆ ಇವತ್ತು ಸಲ್ಲಿಕೆ ಮಾಡಲಾಗಿದೆ. ಇದನ್ನೆಲ್ಲ ಇಟ್ಟುಕೊಂಡು ಏನಂತಾರೆ ಆಕ್ಷೇಪಣೆ ಸಲ್ಲಿಸೋದು ಕೂಡ ಏನಂತಾರೆ ಪ್ರತಿವಾದಿ ಪರ ವಕೀಲರಿಗೆ ಅವಕಾಶವನ್ನು ಕೂಡ ಕೇಳಿದ್ದು ಜನವರಿ 27ಕ್ಕೆ ಇದಕ್ಕೆ ಸಂಬಂಧಪಟ್ಟಂತ ಮುಂದಿನ ವಿಚಾರಣೆ ನಡೆಯಲಿದೆ. DV Kamma, Republic Kannada, Dharwad.